ವಿಲನ್ ಯಾವಾಗಲೂ ಅದಿಲ್ಲ, ಇವತ್ತಿದ್ದೇನೆ. ಆಲ್ವೇಸ್ ಐ ಆಮ್ vilan ನಾ ಹೀರೋ ಅಲ್ಲ.
ಇಪ್ಪತ್ನಾಲ್ಕರ ನಂತರ ಹೀರೋ ಅಂತಾರ
ನಿಮ್ಮ ಪಾರ್ಟಿಯವರಿಗಾಗ್ಲಿ ಯಾರೇ ಪಾರ್ಟಿಯವರಿಗೆ.
ಸರ್ವ ಪಕ್ಷದ ವಿರೋಧ ಪಕ್ಷದ ನಾಯಕ ನಾನೇ.
ಅಲ್ಲ ಇಪ್ಪತ್ನಾಲ್ಕರ ನಂತರ ಹೀರೋ
ಅಲ್ಲ ವಿರೋಧ ಪಕ್ಷದ ನಾಯಕರಾಗೆ ಮುಂದುವರಿತೀರಾ ಏನಾದ್ರು ಮುಂದೆ?
ಅಧಿಕೃತ ಜನರ ಮಾನಸದಿಂದ ಬಂದಂತ ವಿರೋಧ ಪಕ್ಷದ ನಾಯಕ.
ಯಾಕೆ ನಿಮ್ಗೆ ಹೀರೋ ಆಗ್ಬೇಕಂತ ಯಾಕೆ ಅನಿಸ್ತಾ ಇಲ್ಲ ರೀ?
ವಿಲನ್ ಪಾತ್ರ ಮಾಡೋರು ಯಾರು? ವಿಲ್ ವಿಲನ್ ಇದ್ರೇ ಹೀರೋ ಒಂದು ಮಹತ್ವ ಗೊತ್ತಾಗೋದು. ಇಲ್ಲಕಂದ್ರೆ ಹೀರೋ ಯಾರು ಕೂಡ ಹೊಡೆದಾಡ್ಬೇಕು, ಬರೇ ಅಲ್ಲಿಂದ ಆ ಇದ್ರ ಹಾಡು ಆಡ್ಕೋತ ಆಡಬೇಕು, ತುಜೆ ಮೈಯ ಪ್ಯಾರಕ್ಕೆ ಅಂತ ಇಷ್ಟೇ ಆಡ್ಬೇಕಾಗುತ್ತೆ
ಏನಾದ್ರು ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ ಸರ್? ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ?
ಎಷ್ಟೋ ಮಂದಿ ವಿಲನ್ ಇದ್ದವ್ರು ಹೀರೋ ಆಗ್ಯಾರ. ಅ- ಅಂಬರೀಷ್ ಏನಿದ್ ಮೊದಲ ವಿಲನ್ ಇದ್ರಲ್ಲ ಹೀರೋ ಆಗ್ಯಾರಲ್ಲ ಹಂಗ ಈ ಅಂಬರೀಷ್ ಹಂಗ ನಾನು ಒಮ್ಮೆ ಹೀರೋ ಆಗ್ಬೋದು.